ಎಲ್ಲ ನಮ್ಮ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ನನ್ನ ಹೆಸರು ಈಕಂಬಳಿ ಮಂಜು ಅಂತೇಳಿ, ಜಿಲ್ಲಾಧ್ಯಕ್ಷರು. ಏನಿವತ್ತು ನಾರಾಯಣಗೌಡರ ಮೇಲೆ ಆಪಾರ ಆಪಾದನೆ ಮಾಡಿದ್ದಾರೆ, ಏನೋ ರೋಲ್ ಕಾಲ್ ಅಂತೇಳಿ ಇದು ಮಾಡಿದ್ದಾರೆ, ಯಾವ ಹೋರಾಟ ಮಾಡಿದ್ದಾರೆ, ದಿನ ಮನವಿ ಕೊಡ್ತಾ ಇದ್ದಾರೆ ಅಂತೆ. ಈ ತರ ಆರೋಪ ಮಾಡೋದು ತಪ್ಪಣ್ಣ. ಇದೇ ಈಕಂಬಳಿ ಮಂಜು ದಲಿತ ಸಂಘಟನೆಯಲ್ಲಿ ಇದ್ದೋನೆ ನಾನು. ಇವತ್ತು ನಾನು ಈ ಪರಿಸ್ಥಿತಿನಲ್ಲಿ ನಂದು ಈಗ ನನ್ನ ಜೊತೆಲಿದ್ದವ್ರಿಗೆ ಏನು ಮಾಡಿಲ್ಲ ಅಂತ ಹೇಳಿದ್ದಾರೆ. ನಾನು ಆರ್ಥಿಕವಾಗಿ ನನ್ನ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ತಪ್ಪು ಹೇಳಿದ್ರೆ ಹುಳ ಬೀಳ್ತದೆ, ಅರ್ಥ ಆಯ್ತಾ?
ಆರ್ಥಿಕವಾಗಿ ಚೆನ್ನಾಗಿ ನೋಡ್ಕೊಂಡಿದ್ರೆ ಯಾವ ತರ?
ನನ್ನ ಕಷ್ಟಕ್ಕೆ ಈಗ ನನ್ನ ಒಂದು ಹಾಸ್ಪಿಟ್ಲ್ ಇರುತ್ತೆ, ಇಲ್ಲ ನನ್ನ ಮನೇಲಿ ಏನೋ ತೊಂದರೆ ಆಗಿರುತ್ತೆ, ಇವಾಗ ನನ್ಗೆ ಯಾರೋ ಇವ್ರು ಯಾರೋ ಬಂದು ನನ್ ಕಷ್ಟಕ್ಕಾಗಲ್ಲ, ಅಣ್ಣ ನನ್ಗೆ ಈ ತರ ಪರಿಸ್ಥಿತಿ ಆಗ್ಬಿಟ್ಟಿದೆ ಅಂತ ಫೋನ್ ಮಾಡಿದ್ರೆ ಅರ್ಧ ರಾತ್ರಿ ಆಗ್ಲಿ ಎದ್ದು ಬಂದು ನನ್ನ ಕಷ್ಟಕ್ಕೆ ಪರಿಹಾರ ಮಾಡ್ಕೊಡ್ತಾರೆ. ಎಲ್ಲದಕ್ಕೂ ರೋಲ್ ಕಾಲೇ ಒಂದೇ ಸೀಮಿತ ಅಲ್ಲ ಅಣ್ಣ. ನೀವು ಒಳ್ಳೆ ಹಿರಿಯ ಹೋರಾಟಗಾರರು, ನೀವು ಈ ತರ ಮಾತಾಡೋದು, ನೀವು ಹೋರಾಟಗಾರರೇ, ಈ ತರ ರೋಲ್ ಕಾಲ್ ಅಂತ ಹೇಳೋದು ಸಮಂಜಸ ಅಲ್ಲ. ಯಾಕಂದ್ರೆ ಈ ಏನಿದು ಆವಣಿ ಹತ್ರ ಇರೋ ದೇವರ ಸಮುದ್ರ ಕೆರೆ ಒತ್ತುವರಿ ಪ್ರಶ್ನೆ ಮಾಡಿದ್ದೇ ತಪ್ಪಾಗ್ಬಿಡ್ತಾ? ನಿಮ್ಗೂ ಗೊತ್ತಿದೆ ಅಲ್ಲಿ ರಿಯಲ್ ಎಸ್ಟೇಟ್ ಅವರು ಆಂಧ್ರ ಮೂಲದವರು ಎಷ್ಟ್ ಜನ ಬಂದಿದ್ದಾರೆ, ಎಷ್ಟ್ ಜನ ಸೈಟಿಗೆ ಮಾಡ್ಕೊಂಡಿದ್ದಾರೆ ಅನ್ನೋದು ನಿಮಗೂ ಗೊತ್ತಿದೆ. ನೀವ್ ಯಾಕೆ ಮೌನವಾಗಿದ್ದಾರೆ? ಈ ಮುಳಬಾಗಿಲು ತಾಲೂಕಲ್ಲಿ ನಾವ್ ಹಿರಿಯ ಹೋರಾಟಗಾರರು ಇದ್ದೀರಿ, ನಾವು ನೋಡ್ಕೊಂತೀರಿ ಅಂದ್ರೆ ನೋಡ್ಕೊಳ್ಳಿ. ಸ- ಸಂವಿಧಾನದಲ್ಲಿ ಎಲ್ಲಿ ಬೇಕಾದ್ರೆ ಯಾರು ಬೇಕಾದ್ರೆ ಹೋರಾಟ ಮಾಡ್ಬೋದು. ನಾವೇನ್ ಪಾಕಿಸ್ತಾನದಲ್ಲಿಲ್ಲ, ಇಡೀ ಕೋಲಾರ ಜಿಲ್ಲೆದಲ್ಲೇ ಹುಟ್ಟಿದ್ವಿ, ಇಲ್ಲೇ ಬೆಳೆದಿದೀವಿ. ಇಲ್ಲಿ ಬೇಕೋ ಮಾಡ್ಬೋದು, ಶ್ರೀನಿವಾಸಪುರ ಮಾಡ್ಬೋದು, ಮುಳಬಾಗ್ಲು ಮಾಡ್ಬೋದು, ಎಲ್ಲಾ ಕಡೆ ಮಾಡೋಕೆ ನಮ್ಗೆ ಹಕ್ಕಿದೆ, ಸಂವಿಧಾನದಲ್ಲಿ ಹಕ್ಕು ಕೊಟ್ಟಿದ್ದಾರೆ. ಇವಾಗ ಅಂತ ಇಲ್ಲಿ ಮಾಡಿ ಇಲ್ಲಿ ನಾವು ಇಲ್ಲಿ ಹೋರಾಟ ಮಾಡ್ಬಿಟ್ಟು ಬೆಂಗಳೂರಲ್ಲಿ ಮನವಿ ಕೊಡಲ್ವಾ? ಹಂಗಾದ್ರೆ ಯಾರು ಕೊಡ್ಬಾರ್ದಲ್ವಾ? ಇಲ್ಲಿ ಗೆದ್ಬಿಟ್ಟು ಹೋಗಿ ವಿಧಾನಸೌಧದಲ್ಲಿ ಅಸೆಂಬ್ಲಿಗೆ ಹೋಗಲ್ವಾ? ಯಾಕೆ ಹೋಗ್ತಾರೆ? ಅಲ್ಲಿ ಇಲ್ಲೇ ಇರ್ಬೋದಲ್ಲ, ವಿಧ- ವಿಧಾನಸೌಧಕ್ಕೆ ಹೋಗ್ಬಾರ್ದಲ್ಲ. ಅದೆಲ್ಲ ಹೇಳೋ ತಪ್ಪಣ್ಣ. ದಯವಿಟ್ಟು ನೀವು ಹಿರಿಯರು, ಒಬ್ಬರನ್ನ ನೀವು ಹೋರಾಟಗಾರರು, ಒಬ್ಬರು ಹೋರಾಟಗಾರ ಮೇಲೆ ಆಪಾದನೆ ಮಾಡ್ಬೇಕಾದ್ರೆ ಸಾಕ್ಷಿ ಸಮೇತ ಕೊಡಿ, ನಮ್ದೇನ್ ಅಭ್ಯಂತರ ಇಲ್ಲ. ಯಾರೋ ಹೇಳ್ತಾರ ಅಂತ ಕೇಳ್ಬಿಟ್ಟು ನೀವು ಈ ತರ ಹಿರಿಯರು ಈ ತರ ಮಾತಾಡೋದು ತಪ್ಪಣ್ಣ.